ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ಸಾಫ್ಟಾಗಿರೋ ರೇಷ್ಮೆ ಸಿಲ್ಕ್ ಅಂದರೆ ರೇಷ್ಮೆ ಸ್ಯಾರಿ ಥರನೇ ಇದೆ, ಬಟ್ ತುಂಬ ಸಾಫ್ಟಾಗಿದೆ ಸ್ಯಾರಿ ಇದು. ಮುಟ್ಟಿದ್ರೆ ಅಂದರೆ ಸ್ಯಾರಿ ಕೈಲಿ ಹಿಡ್ಕೊಂಡ್ರೆ ಜಾರ್ಕೊಳ್ಳೋ ಥರ ಇದೆ ಸ್ಯಾರಿ. ಮತ್ತು ಇದು ರಿಂಗ್ಗೆ ಫಿಕ್ಸ್ ಮಾಡಿದ್ಮೇಲೆ ಎಂಬ್ರಾಯ್ಡ್ರಿ ಹಾಕೋದು ಸ್ವಲ್ಪ ಕಷ್ಟನೇ, ಯಾಕಂದರೆ ಇದು ಸಿಲ್ಕ್ ಥರ ಇದೆ, ಸಿಲ್ಕ್ ಕ್ಲಾತ್ ಥರ ಇದೆ, ಪೂರ್ತಿ ಟ್ರಾನ್ಸ್ಪರೆಂಟ್ ಥರ ಕಾಣಿಸ್ತಾ ಇದೆ ನೋಡಿ. ಕೆಳಗಡೆ ಟ್ರಾನ್ಸ್ಪರೆಂಟ್ ಥರ ಸ್ವಲ್ಪ ಪೀಸ್ ಕಾಣಿಸ್ತಾ ಇದೆ. ಫಸ್ಟು ಒಂದು ಸ್ವಲ್ಪ ಹಿಡ್ಕೊಂಡಂಗೆ ಆಯಿತು, ಆಮೇಲೆ ಆಮೇಲೆ ಏನಾಗಿಲ್ಲ, ನೀಟಾಗಿ ಬಂತು. ಇದು ಸ್ಯಾರಿ ಬಂದು ಬ್ಲೂ ಕಲರ್ ಇದೆ, ಮತ್ತು ಬಾರ್ಡ್ರ್ ಬಂದು ಈ ಥರ ಸ್ಕೈ ಬ್ಲೂ ಕಲರ್ ಇದೆ. ಡಾರ್ಕ್ ಬ್ಲೂ ಕಲರ್ ಸ್ಯಾರಿ ಇತ್ತು, ಸೊ ಈ ಥರ ಲೈಟ್ ಬ್ಲೂ ಕಲರು ಬಾರ್ಡ್ರ್ ಇತ್ತು, ಆ ಸ್ಕೈ ಬ್ಲೂ ಕಲರು. ಅದಕ್ಕೆ ನಾನು ಏನು ಮಾಡಿದೆ ಅಂದರೆ ಡಾರ್ಕ್ ಬ್ಲೂ ಈ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಈ ಕಲರ್ ಕಾಂಬಿನೇಷನಲ್ಲಿ ನಾವು ಎಂಬ್ರಾಯ್ಡ್ರಿ ಮಾಡಿದ್ರು ಅದೊಂದು ಹೆವಿ ಲುಕ್ ಬರುತ್ತೆ. ಲಾಸ್ಟಲ್ಲಿ ಫೈನಲ್ ಲುಕ್ ನೋಡೋರಂತೆ ಯಾವ ಥರ ಆಗಿದೆ ಅಂತ. ಇದನ್ನು ನಾನು 1.5 ಅವರ್, 1.75 ಅವರಲ್ಲಿ ಈ ಬ್ಲೌಸ್ನ ಫಿನಿಶ್ ಮಾಡಿದೆ. ಮೇಡಮ್, ನೀವು ಬಾರ್ಡ್ರನ್ನ ಫಸ್ಟು ಡ್ರಾ ಮಾಡ್ಕೊಳ್ದೆ ಫಸ್ಟೇ ಲೀಫ್ನ ಡ್ರಾ ಮಾಡ್ತಾ ಇದ್ದೀರಲ್ವಾ, ಇಷ್ಟೊಂದು ನೆಕ್ ವಿಡ್ತ್ ಕೊಡ್ತೀರಾ, ನೆಕ್ ನೋಡಿದ್ರೆ ಅಲ್ಲಿ ಡ್ರಾ ಮಾಡಿದ್ದೀರಾ, ನೆಕ್ ಏನಪ್ಪ ಡಿಸೈನ್ ನೋಡಿದ್ರೆ ಇಲ್ಲಿ ಮಾಡ್ತಾ ಇದ್ದೀರಾ ಅಂತ ನೀವು ಕೇಳ್ಬೋದು. ಹೌದು ನೋಡಿ, ಯಾವತ್ತೇ ಆಗಲಿ ಫಸ್ಟು ನಾವು ಫಸ್ಟು ಬಾರ್ಡ್ರಲ್ಲಿ ನಾವು ಎಕ್ಸ್ಪೀರಿಯೆನ್ಸ್ ಇಲ್ಲ ನಮಗೆ ಅಂದರೆ, ಮತ್ತು ನೀಟ್ ಫಿನಿಶಿಂಗ್ ಬೇಕು ಬ್ಲೌಸ್ಗೆ ಅಂತಂದರೆ, 10 ವರ್ಷ ಆದರೂ ಎಕ್ಸ್ಪೀರಿಯೆನ್ಸ್ ಆದರೂ ಕೂಡ ಒಂದೊಂದು ಪಾಯಿಂಟಲ್ಲಿ ನಾವು ಮಿಸ್ ಔಟ್ ಹೊಡೆದ್ರೆ ಅದು ಮಿಸ್ ಆಗಿಬಿಡುತ್ತೆ. ನಮ್ಗೆ 5 ವರ್ಷ ಆಗಿದ್ರೂ ಕೂಡ ನಮಗೆ ಭಯ ಆಗುತ್ತೆ, ಯಾಕಂದರೆ ಎಂಬ್ರಾಯ್ಡ್ರಿ ನಾವು ಮಾಡ್ತೀವಿ, ಬಟ್ ಫಿನಿಶಿಂಗ್ ಇಂಪಾರ್ಟೆಂಟು. ಇವಾಗ ಕಸ್ಟಮರ್ blouse ನೋಡಿದ ಇಟ್ಕೆ ಅದು ಒಂದು ಅಟ್ರಾಕ್ಷನ್ ಲುಕ್ ಇರಬೇಕು. ಅಟ್ರಾಕ್ಷನ್ ಲುಕ್ ಇಲ್ಲ ಅಂತಂದರೆ ಅದು ಡಿಸೈನೇ ಹೋಗುತ್ತೆ ಅದು. ಯಾಕಂದರೆ ಒಬ್ಬರು ನಾವು ಏನು ಮಾಡಿದ್ವಿ ಅನ್ನೋದು ಮುಖ್ಯ ಅಲ್ಲ, ನಾವು ಯಾವ ಥರ ಮಾಡಿದ್ವಿ ಅನ್ನೋದು ಮುಖ್ಯ. ಅದಕ್ಕೆ ಇವಾಗ ನಾನು ಫಸ್ಟು ಈ ಡಿಸೈನ್ನ ಬೇಕಾದ್ರೆ ಬೇರೆ ಯೂಟ್ಯೂಬ್ ಚಾನಲ್ಗಳಲ್ಲಿ ನೋಡಿದ್ರು ಕೂಡ ಫಸ್ಟು ಬಾರ್ಡ್ರಲ್ಲಿಂದನೇ ತೋರಿಸ್ತಾರೆ. ಆದರೆ ನಾನು ನಮ್ಮಲ್ಲಿ ಬೇಸಿಕ್ ಅವ್ರು ಇದ್ದಾರೆ ಮತ್ತು ಫಿನಿಶಿಂಗ್ ಇರೋರು ಇಲ್ಲ ಇದರಲ್ಲಿ. ಅದಕ್ಕೆ ನಾನೇನು ಮಾಡ್ತಾಯಿದ್ದೀನಿ ಅಂತಂದರೆ ನೀಟಾಗಿ ತೋರಿಸ್ತಾ ಇದ್ದೀನಿ, ಏನಪ್ಪ ಯಾವ ಥರ ಮಾಡಿದ್ರೆ ಫಿನಿಶಿಂಗ್ ಬರುತ್ತೆ ಮತ್ತು ಯಾವ ಥರ ನೀವು ಮಾಡಿದ್ರೆ ಬೇಗ ಮುಗಿಯುತ್ತೆ ಅನ್ನೋದನ್ನ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಫಸ್ಟು ನಾವು ಬಾರ್ಡರ್ ಲೈನನ್ನು ಹಾಕ್ಬಿಟ್ಟು ನೆಕ್ಸ್ಟು ನಾವು ಬಾಲ್ ಚೈನು, ಸ್ಟೋನ್ ಚೈನು ಮತ್ತು ಬಾಲ್ ಚೈನು ಮೂರೂ ಒಂದೇ ಸರಿ ಫಿಕ್ಸ್ ಮಾಡಿ ಅದ್ರ ಪಕ್ಕ ಕೋನ್ ಶೇಪಲ್ಲಿ ಬರುತ್ತಲ್ಲ ಫಿಲ್ಲಿಂಗು, ಅದನ್ನು ನಾವು ಮಾಡಿ ಅದ್ರ ಪಕ್ಕ ಮತ್ತೆ ಕರ್ವ್ ಶೇಪ್ ಕೊಟ್ಟು ಅದ್ರ ಪಕ್ಕ ಲೀಫ್ ಶೇಪ್ ಮಾಡಿಕೊಟ್ಟಾಗ ಏನಾಗುತ್ತೆ ಅಂದರೆ, ನಾವು ಕೋನ್ ಶೇಪಲ್ಲಿ ಡ್ರಾ ಮಾಡಬೇಕಾದ್ರೆ ಏನಾಗುತ್ತೆ ಅಂದರೆ ಬಾಲ್ ಚೈನ್ ಮೇಲೆ ನೀರೆಲ್ಲ ಕುತ್ಕೋತು ಅಂದರೆ ಬಾಲ್ ಚೈನು ಡ್ಯಾಮೇಜ್ ಆಗುತ್ತೆ, ಚೈನು ಡ್ಯಾಮೇಜ್ ಆಗುತ್ತೆ. ಅದಕ್ಕೆ ಬಾಲ್ ಚೈನು ಸ್ಟೋನ್ ಚೈನ್ ಯಾವುದೇ ಥರ ಡ್ಯಾಮೇಜ್ ಆಗದೆ ಇರೋ ಥರ ಮತ್ತು ಅದು ಕೋನ್ ಶೇಪ್ ಅನ್ನೋದು ನೀಟಾಗಿ ಫಿನಿಶಿಂಗ್ ಬರಬೇಕು, ಎಲ್ಲೂ ಏರುಪೇರು ಬರಬಾರ್ದು, ಒಂದೇ ಸಮ ಬರಬೇಕು ಅಂದರೆ ನಾವೇನು ಮಾಡಬೇಕು ಅಂತಂದರೆ ಈ ಥರ ನೀವು ವರ್ಕ್ ಹಾಕಿ. ನಾನು ಇದನ್ನು 3/4 ಇಂಚ್ಗೆ ಅಂದರೆ ನನಗೆ ನೆಕ್ಲೈನ್ ಎಲ್ಲಿಗೆ ಬೇಕೋ ಅಲ್ಲಿಂದ 3/4 ಇಂಚ್ಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. 3/4 ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಫಸ್ಟು ಲೀಫ್ನ ಡ್ರಾ ಮಾಡ್ಕೊಬಿಡ್ತಾಯಿದ್ದೀನಿ. ಫಸ್ಟು ಲೀಫ್ನ ಡ್ರಾ ಅಂದರೆ ನೋಡಿ, ಒಂದಾದಮೇಲೆ ಒಂದು ಒಂದಾದಮೇಲೆ ಒಂದು. ಫಸ್ಟು ನಾನು ಏನು ಮಾಡಿದೆ ಅಂದರೆ ಫಸ್ಟು ಸ್ಟ್ರೈಟ್ ಲೈನ್ನ ಮಾಮೂಲಿ ರೌಂಡ್ ಶೇಪ್ಗೆ ಡ್ರಾ ಮಾಡಿಕೊಂಡೆ. ರೌಂಡ್ ಶೇಪ್ ಹಾಕೋಕ್ಕೆ 1/4 ಇಂಚ್ ಬಿಟ್ಟೆ, 1/4 ಇಂಚ್ಗೆ ಮಾರ್ಕ್ ಮಾಡಿಕೊಂಡೆ. ಏನಕ್ಕೆ ಅಂದರೆ 1/4 ಇಂಚು ಅದು ಇದಾದಮೇಲೆ ಅದು ರೌಂಡ್ ಶೇಪಲ್ಲಿ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ ಪಕ್ಕದಲ್ಲಿ ಕಾಲು ಇಂಚ್ಗೆ. ಅದ್ರ ಪಕ್ಕದಲ್ಲಿ ಏನು ಮಾಡಿದ್ದೀನಿ ಅಂತಂದರೆ ಕೋನ್ ಶೇಪ್ಗೆ ಡ್ರಾ ಮಾಡಿದ್ದೀನಿ. ಕೋನ್ ಶೇಪ್ ಡ್ರಾ ಮಾಡಿರೋ ಪಕ್ಕದಲ್ಲಿ ಕರ್ವ್ ಶೇಪ್ ಡ್ರಾ ಮಾಡ್ಕೊಂಡಿದ್ದೀನಿ. ಕರ್ವ್ ಶೇಪ್ ಮಧ್ಯಕ್ಕೆ ಈ ಥರ ಲೀಫ್ ಡಿಸೈನ್ನ ಡ್ರಾ ಮಾಡಿದ್ದೀನಿ. ಕರ್ವ್ ಶೇಪ್ ಮಧ್ಯಕ್ಕೆ ಬರಬೇಕು ಅಂತೇನಿಲ್ಲ, ನಾವು ನೀಟಾಗಿ ಅದ್ರ ಪಕ್ಕ ಅದ್ರ ಪಕ್ಕ ನಾವು ಡ್ರಾ ಮಾಡ್ತಾ ಹೋದರೆ ಅದು ತುಂಬ ಫಿನಿಶಿಂಗ್ ಬರುತ್ತೆ. ನೋಡಿ, ನೀವು ಎಷ್ಟೇ ಪ್ರಾಕ್ಟೀಸ್ ಮಾಡಿದ್ರು ಅಷ್ಟೇ, ನೀವು ಎಷ್ಟೇ ಡಿಸೈನ್ ಮಾಡಿದ್ರು ಅಷ್ಟೇ, ಫಿನಿಶಿಂಗ್ ಅನ್ನೋದು ಬಂದಿಲ್ಲ ಅಂತಂದರೆ ಅದು ವೇಸ್ಟ್ ಆಗುತ್ತೆ blouse. ಕಸ್ಟಮರ್ ನೋಡ್ದಕ್ಕೆ ಒಂದು ಅಟ್ರಾಕ್ಷನ್ ಲುಕ್ ಅಂತ ಬಂದರೆ ಆ ಬ್ಲೌಸ್ಗೆ ಒಂದು ಕಳೆ ಅಂತ ಬರುತ್ತೆ. ನೋಡಿ, ಈ ಥರ ಸಿಲ್ಕ್ ಸ್ಯಾರಿ ಕೊಟ್ಟಾಗ ನಿಮಗೆ ತುಂಬ ಕನ್ಫ್ಯೂಸ್ ಆಗ್ತಾ ಇರುತ್ತೆ. ಯಾಕಂದರೆ ತುಂಬ ಸಾಫ್ಟ್ ಸಿಲ್ಕ್ ಇದು. ಈ ಸಾಫ್ಟ್ ಸಿಲ್ಕ್ಗೆ ನಾವು ಏನಪ್ಪ ಇದು ಡಿಸೈನ್ ಮಾಡಿದಾಗ ಅದು ಕೂರ್ಸೋದು ತುಂಬ ಕಷ್ಟ ಇದೆ. ಯಾಕಂದರೆ ಅದು ನೀಟಾಗಿ ಕೂರಲ್ಲ, ತುಂಬ ನೀಟಾಗಿ ಕೂರಿಸ್ಬೇಕು. ಫಿನಿಶಿಂಗ್ ಕೂಡ ಅಷ್ಟೇ ನೀಟಾಗಿ ಬರಬೇಕು, ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ. ಇದು ಸಿಲ್ಕ್ ಸ್ಯಾರಿಗೆ ಈ ಥರನೂ ಡಿಸೈನ್ ಮಾಡ್ಬೋದಾ ಅನ್ನೋದಕ್ಕೆ ಇದೇ ಪ್ರೂಫು. ನೋಡಿ, ಬಿಸ್ನೆಸ್ ಮಾಡೋರು ಈ ಥರ blouse designs ಎಲ್ಲ ನೋಡಿ ನೋಡಿ ನೀವು ಅಪ್ಲೈ ಮಾಡಿ, ನಿಮಗೂ ಕಸ್ಟಮರ್ ಜಾಸ್ತಿ ಆಗ್ತಾರೆ. ಯಾಕಂದರೆ ನಾವು ಹೊಸ ಹೊಸ ಡಿಸೈನ್ನ ಟ್ರೈ ಮಾಡ್ತಾಯಿದ್ರೆ ಮತ್ತು ಡಿಫ್ರೆಂಟಾಗಿರೋ ಕ್ಲಾತ್ ಮೇಲೆ ನಾವು ಟ್ರೈ ಮಾಡ್ತಾಯಿದ್ರೆ ಅದು ಹೊಸ ತುಂಬ ಟ್ರೆಂಡಿಯಾಗಿ ಎಲ್ಲ ಕಡೆ ಹಬ್ಬುತ್ತೆ. ಆವಾಗ ನಿಮಗೆ ಕಸ್ಟಮರ್ ಆಟೋಮೆಟಿಕ್ಕಾಗಿ ಸಿಗ್ತಾರೆ. ನಂದು ದಾರ ಸ್ವಲ್ಪ ಕಟ್ಟಾಗ್ತಾ ಇದೆ ಈ ವಿಡಿಯೋದಲ್ಲಿ, ಯಾಕಂತಂದರೆ ಅದು ದಾರ ತುಂಬ ಲೂಸ್ ಆಗಿಬಿಟ್ಟಿದೆ. ಲಾಸ್ಟಲ್ಲಿ ಇದೆ ದಾರ, ಅದು ಉಂಡೆ ಇದೆಯಲ್ಲ ದಾರದ ಉಂಡೆ, ಅದು ಖಾಲಿ ಆಗಿಬಿಟ್ಟಿದೆ. ಲಾಸ್ಟಲ್ಲಿದೆ, ಅದು ತುಂಬ ಲೂಸ್ ಆಗ್ತಾ ಇರೋದ್ರಿಂದ ಅದು ಸ್ಟಿಫಾಗಿ ಬರೋಕ್ಕಾಗ್ತಾಯಿಲ್ಲ. ಮತ್ತು ಕಿಟಕೀಲಿ ಬೇರೆ ಗಾಳಿ ಬೇರೆ ಬೀಸ್ತಾ ಇರೋದ್ರಿಂದ ಅದು ನೂಲು ಅಳ್ಳಾಡ್ತಾ ಇದೆ, ಅದರಿಂದ ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ನೋಡಿ, ನಿಮ್ಗೆ ಯಾವುದೇ ಥರ ಇವರು ಅನಿತಾ ಅವರು ಒಂದು ಡಿಸೈನ್ ಕಳಿಸಿದ್ದಾರೆ, ಅದು ವೀಡಿಯೋ ಮಾಡಿದ್ದೀನಿ, ಯೂಟ್ಯೂಬ್ ಸೆಂಡ್ ಮಾಡ್ತಾಯಿದ್ದೀನಿ. ಬಟ್ ಅದಿನ್ನೂ ಸೆಂಡ್ ಆಗೋದ್ರಲ್ಲೇ ಇದೆ, ಯಾಕಂದರೆ 25 ನಿಮಿಷ ಇದೆ, ಅದಕ್ಕೆ ಅದು ತುಂಬ ಟೈಮ್ ತಗೋತಾ ಇದೆ. ನಾನು ಆದಷ್ಟು ವೀಡಿಯೋಗಳನ್ನ ಒಂದು 12 ಮಿನಿಟ್ಸ್ ಇರೋದನ್ನೆಲ್ಲ ಸೆಂಡ್ ಮಾಡಿದ್ದೀನಿ. ಬಟ್ ನಾಳೆ ಹೊತ್ತಿಗೆ ನಾನು ಆ ಡಿಸೈನ್ನ ಸೆಂಡ್ ಮಾಡಿಬಿಡ್ಬೇಕು ಅನಿತಾ ಅವ್ರದ್ದು. ಯಾಕಂದರೆ ಅದು ಅನಿತಾ ಅವ್ರದ್ದು ಡಿಸೈನ್ನ ನಾನು ಸೆಂಡ್ ಮಾಡಿಲ್ಲ ಅಂದರೆ ಪಾಪ ಅವ್ರ ಕಸ್ಟಮರ್ಗಾಗಿ ವೇಟ್ ಮಾಡ್ತಾಯಿದ್ದಾರೆ. ಇವಾಗ ವೀಡಿಯೋ ಎಡಿಟಿಂಗ್ ನಡೀತಾ ಇದೆ. ವೀಡಿಯೋ ಎಡಿಟಿಂಗ್ ಆದಮೇಲೆ ಅವ್ರಿಗೆ ಸೆಂಡ್ ಮಾಡ್ತೀನಿ. ನಿಮಗೂ ಇದೇ ಥರ blouse designs ಬೇಕಾದರೆ ನನಗೆ ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ ಸ್ಕ್ರೀನ್ ಮೇಲೆ, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ಮತ್ತು ಪ್ರತಿಯೊಂದು ವೀಡಿಯೋದಲ್ಲೂ ಕಾಂಟ್ಯಾಕ್ಟ್ ನಂಬರ್ ಇದೆ, ಆ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರಿ ಅಂದರೆ ನಿಮ್ಗೆ ಯಾವ ಥರ ಡಿಸೈನ್ ಬೇಕು ಮತ್ತು ನಿಮ್ಗೆ ಯಾವ ಥರ ಹೆಲ್ಪ್ ಬೇಕೋ ನಾವು ಪಕ್ಕಾ ಮಾಡೇ ಮಾಡ್ತೀವಿ. ಯಾಕಂದರೆ ಪ್ರತಿಯೊಬ್ಬರು ಮುಂದೆ ಬರಬೇಕು ಅನ್ನೋದೇ ಈ ಚಾನಲ್ನ ಭರವಸೆ. ಅದಕ್ಕೆ ನೀವು ನಮ್ಗೆ ಸಪೋರ್ಟ್ ಮಾಡ್ತಾಯಿರಿ, ನಾವು ಹಾಕೋ ವೀಡಿಯೋಸ್ ಎಲ್ಲ ನೋಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡೋದನ್ನ ಮರಿಬೇಡಿ. ನಮ್ಮ ವೀಡಿಯೋ ನೋಡಿ ನಿಮ್ಗೆ ಏನನ್ನಿಸ್ತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ, ಕಮೆಂಟ್ ಮಾಡಿ. ನಾವು ಅದಕ್ಕೋಸ್ಕರ ನೀವು ಕೊಡೋ ಕಮೆಂಟು ಮತ್ತು ಲೈಕು ಶೇರ್ಗೋಸ್ಕರ ಕಾಯ್ತಾ ಇರ್ತೀವಿ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನು ನಮ್ಗೆ ಸಿಗೋಲ್ಲ ಇದರಲ್ಲಿ. ಅದೇ ಸಿಗುತ್ತೆ, ಸ್ಯಾಲ್ರಿ ಸಿಗುತ್ತೆ ಅಂತ ಹೇಳ್ಬೋದು, ಬಟ್ ಯಾವ ಸ್ಯಾಲ್ರಿನೂ ಇನ್ನೂ ನಮ್ಗೆ ಬರ್ತಾಯಿಲ್ಲ. ಯಾವಾಗ ಬರುತ್ತೋ ನಮಗೂ ಗೊತ್ತಿಲ್ಲ. ನಾವು ಮಾಡೋದು ಮಾಡ್ತಾಯಿದ್ದೀವಿ ಸಹಾಯ ಮಾಡಬೇಕು ಅಂತ. ನೋಡಿ, ಇವಾಗ ಅದು ಲೀಫ್ ಡಿಸೈನ್ ಇದೆಯಲ್ಲ, ಆ ಲೀಫ್ ಡಿಸೈನ್ಗೆ ಮಧ್ಯಕ್ಕೆ ಕರೆಕ್ಟಾಗಿ ಕರ್ವ್ ಶೇಪ್ನ 0 ನಂಬರಲ್ಲಿ ಫಸ್ಟು ಡ್ರಾ ಮಾಡ್ಕೊಬಿಡ್ತಾ ಇದ್ದೀನಿ. ಯಾಕಂದರೆ ನಾನು ಒಂದೇ ಸಮ ಡ್ರಾ ಮಾಡ್ಕೊಂಡ್ರೆ ಅದು ಸ್ಪಾಟ್ಗೆ ಕೂರಲ್ಲ. ನಾನು ಡ್ರಾ ಅನ್ನೋದನ್ನು ಮಾಡ್ಕೊಂಡೆ ಅಂತಂದರೆ ಇದೆಲ್ಲ ಟಿಪ್ಸು. ಈ ಟಿಪ್ಸ್ನ ದಯವಿಟ್ಟು ಯಾರೂ ಹೇಳ್ಕೊಟ್ಟಿರಲ್ಲ, ನಾನು ಹೇಳ್ಕೊಡ್ತಾ ಇದ್ದೀನಿ ವೀಡಿಯೋದಲ್ಲಿ. ಈ ಟಿಪ್ಸ್ನ ನೀವು ಫಾಲೋ ಅಪ್ ಮಾಡಿ, ನಿಮಗೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ನೋಡಿ, ಅದು ಮಿಡ್ಗೆ ನಾವು ಆ ಥರ ಡ್ರಾ ಮಾಡ್ಕೋಬೇಕು. ಕರ್ವ್ ಶೇಪ್ನ ಡ್ರಾ ಮಾಡ್ಕೊಂಡಾದ್ಮೇಲೆ ಇವಾಗ ನೋಡ್ಕೊಳ್ಳಿ, ನಾನು 0 ಇಂದ 4 ಇಲ್ಲ 3 ತೊಗೊಂಡಿದ್ದೀನಿ. ಅದು 3ಗೆ ತೊಗೊಂಡಿದ್ದೀನಿ ಅನ್ಕೋತೀನಿ. 0 ಇಂದ 3ಗೆ, 3 ಇಂದ 0ಗೆ ತೊಗೊಂಡಿದ್ದೀನಿ. ಈ ಥರ ಫಿಲ್ಲಿಂಗ್ ಮಾಡಿ ಅದು ನೋಡಿ ಯಾವ ಥರ ಲುಕ್ ಬರ್ತಾಯಿದೆ ಅಂತ. ಎಲ್ಲೂ ಫಿನಿಶಿಂಗ್ ಹೋಗಿಲ್ಲ, ಫಿನಿಶಿಂಗ್ ನೀಟಾಗಿ ಬರ್ತಾಯಿದೆ. ಫಿನಿಶಿಂಗ್ ಬರಬೇಕಂದ್ರೆ ನೀವು ಈ ಥರ ಮಾಡಬೇಕು, ಇಲ್ಲಾಂದರೆ ಅದು ನೀಟಾಗಿ ಬರಲ್ಲ. ನೀವು ಈ ಥರ ಫಿನಿಶಿಂಗ್ ಕೊಡಿ, ಅದು ನೀಟಾಗಿ ಬಂದೇ ಬರುತ್ತೆ. ನೋಡಿ, ಅದು ಮಧ್ಯ ಲೀಫ್ಗೆ ಕರೆಕ್ಟಾಗಿ ಕರ್ವ್ ಶೇಪ್ ಕೊಡ್ತಾಯಿದ್ದೀನಿ. ಮೇಡಮ್ ಫಿನಿಶಿಂಗ್ ಬರ್ತಾಯಿಲ್ಲ, ಫಿನಿಶಿಂಗ್ ಬರ್ತಾಯಿಲ್ಲ ಅಂತ ತುಂಬ ಜನ ಹೇಳ್ತೀರಾ. ಬಟ್ ಈ ಟ್ರಿಕ್ಸ್ ಎಲ್ಲ ನೀವು ಫಾಲೋ ಮಾಡಿದ್ರೆ ಖಂಡಿತ 100% ಬಂದೇ ಬರುತ್ತೆ. ಬರದೇ ಅಂತೂ ಇರೋಕ್ಕಂತೂ ಚಾನ್ಸೇ ಇಲ್ಲ. ಯಾಕಂದರೆ ನಾವು ಅಪ್ಲೈ ಮಾಡಿದ್ದೀವಿ. ನೀವು blouse design ಕಡೆಯಲ್ಲಿ ಸ್ಟಿಚಿಂಗ್ ಆಗಿರೋ blouse ಮೇಲೇ ಯಾವ ಥರ ಕಾಣಿಸ್ತಾ ಇದೆ ಡಿಸೈನ್ ಅಂತ ನೋಡೋರಂತೆ. ತುಂಬ ಜನ blouse ಕಟಿಂಗ್ ಹೇಳ್ಕೊಡಿ ಮೇಡಮ್ ಅಂತ ಕೇಳ್ತಾ ಇದ್ದೀರಾ, ಅದನ್ನು ಶುರು ಮಾಡ್ತೀನಿ. ಇವಾಗ ಫಸ್ಟು ಎಂಬ್ರಾಯ್ಡ್ರಿ ಸ್ವಲ್ಪ ಫಿನಿಶಿಂಗ್ ಆಗಿಬಿಡಲಿ, ಯಾಕಂದರೆ ನಮ್ಮ ಸ್ಟೂಡೆಂಟ್ಸ್ ಅದರಲ್ಲೇ ಜಾಸ್ತಿ ಇದ್ದಾರೆ, ಅವರು ಬೇಡಿಕೆ ಇಟ್ಟಿದ್ದಾರೆ ತುಂಬ ಡಿಸೈನ್ಸ್ನ. ಅದಕ್ಕೆ ನಾನು ಅದನ್ನು ಡಿಸೈನ್ಸ್ ಎಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ ಡಿಸೈನ್ಸ್ ಎಲ್ಲ ಮಾಡಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀನಿ. ತುಂಬಾ ಕಷ್ಟ ಆಗ್ತಾಯಿದೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಒಬ್ರಿಗೆ ತೋರಿಸ್ಕೊಡ್ಬೇಕಂತ ನಾವು ಶುರು ಮಾಡಿದ್ಮೇಲೆ ಅವ್ರು ಕೇಳೋ ವೀಡಿಯೋಸ್ನೆಲ್ಲ ನಾವು ಅಪ್ಲೋಡ್ ಮಾಡಬೇಕಾಗುತ್ತೆ. ಈಗ ಹಾಕ್ಕೊಂಡಿರೋದು ನಾನು ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿ ಸಿಲ್ಕ್ ಥ್ರೆಡ್ ಅಲ್ಲ, ಇದು ನಾರ್ಮಲ್ ಸಿಲ್ಕ್ ಥ್ರೆಡು. ಯಾಕಂದರೆ ನಾನು ಈ ಕಲರು ರೇರಾಗಿ ಬರುತ್ತೆ ಅಂದ್ಬಿಟ್ಟು ಈ ಕಲರ್ಸ್ನ ಸೆಲೆಕ್ಟ್ ಮಾಡಿರಲಿಲ್ಲ ನಾನಲ್ಲಿ. ಅದಕ್ಕೆ ಅದು ಪದೇ ಪದೇ ಕಟ್ಟಾಗ್ತಾಯಿದೆ. ನಾರ್ಮಲ್ ಸಿಲ್ಕ್ ಥ್ರೆಡ್ ಇದು, ಕುಚ್ಚು ಹಾಕೋ ಸಿಲ್ಕ್ ಥ್ರೆಡು, ಏನು ಮಾಡೋಕ್ಕಾಗಲ್ಲ. ಅದು ಕಾಂಬಿನೇಷನ್ ಬೇಕಾಗಿತ್ತು, ನಾನು ನಾರ್ಮಲ್ ಸಿಲ್ಕ್ ಥ್ರೆಡೇ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಶೈನಿಂಗ್ ಕೂಡ ಇತ್ತು ಅದು ಥ್ರೆಡ್ಡು. ಆಮೇಲೆ ನೆಕ್ಸ್ಟು ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ನನಗೆ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ಹಾಕಿ. ಮತ್ತು ಈ ಭಾನುವಾರ ಲೈವ್ ಬರಬೇಕು ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ತುಂಬ ಜನ ಟ್ರೇಸಿಂಗ್ ಕೇಳ್ತಾ ಇದ್ದಾರೆ. ಹೋದ ಸರಿ ನಾನು ಲೈವ್ ಬಂದಿದ್ದಾಗ ನೆಟ್ವರ್ಕ್ ಸಿಕ್ಕಿಲ್ಲ, ಯಾಕಂದರೆ ನಾನು ಮಿಷಿನ್ನ ಪೂರ್ತಿಯಾಗಿ ತೋರಿಸ್ಬೇಕಾಗಿತ್ತು. ಆ ಪೂರ್ತಿಯಾಗಿ ತೋರಿಸ್ಬೇಕಾದ್ರೆ ಫೋನು ಆ ಕಡೆ ಈ ಕಡೆ ಅಲ್ಲಾಡ್ಸಿದಾಗ ಅದು ನೆಟ್ವರ್ಕ್ ಹೋಗ್ತಾಯಿತ್ತು. ಇದು ಪೂರ್ತಿ ಹಳ್ಳಿಯಾಗಿದೆ, ಈ ಹಳ್ಳೀಲಿ ನೆಟ್ವರ್ಕ್ ಸಿಗೋದೇ ತುಂಬ ಕಷ್ಟ. ಅದರಲ್ಲಿ ನಾನು ಮಿಷಿನ್ ಕೆಳಗಡೆ ಫೋನ್ ಇಟ್ಕೊಂಡಾಗ ನೆಟ್ವರ್ಕ್ ಸಿಗ್ತಾ ಇರಲಿಲ್ಲ, ಮಿಷಿನ್ ಮೇಲೆ ಇಟ್ಕೊಂಡಾಗ ನೆಟ್ವರ್ಕ್ ಸಿಗ್ತಾಯಿತ್ತು. ಅದು ನೆಟ್ವರ್ಕ್ ಸಿಗ್ತಾ ಇರಲಿಲ್ಲ. ಆವಾಗ ತುಂಬ ಜನಕ್ಕೆ ಕಾಣಿಸ್ತಾ ಇಲ್ಲ ಮೇಡಮ್ ಅಂತ ತುಂಬ ಜನ ಪ್ರಾಬ್ಲಮ್ ಆಗಿಬಿಟ್ಟಿತ್ತು. ತುಂಬ ಜನ ಪ್ರಾಬ್ಲಮ್ ಇದು ಮಾಡಿಬಿಡ್ತು, ನನಗೂ ಬೇಜಾರಾಗ್ಬಿಡ್ತು. ಅದಕ್ಕೆ ಇವಾಗ ಮಿಷಿನ್ ಬಗ್ಗೆ ಪದೇ ಪದೇ ದಾರ ಕಟ್ಟಾಗ್ತಾ ಇರೋದ್ರ ಬಗ್ಗೆ ಒಂದು ವೀಡಿಯೋನೇ ಮಾಡಿ ನಾನು ಅಪ್ಲೋಡ್ ಮಾಡ್ದೀನಿ. ಅದನ್ನು ನೋಡಿದ್ದಾರೆ ತುಂಬ ಜನ. ಆ ಪ್ರಾಬ್ಲಮ್ ಇರೋರು ಟೆನ್ಷನ್ ಯಾವ ಥರ ಅಡ್ಜಸ್ಟ್ ಮಾಡ್ಕೊಳ್ಳೋದು ಅಂತ ಕೂಡ ನಾನು ಹೇಳಿದ್ದೀನಿ. ನೆಕ್ಸ್ಟ್ ನಾನು ಏನಪ್ಪ ಈ ವಿಡಿಯೋದಲ್ಲಿ ಆ ಥರ ಮಾಡಲ್ಲ, ಫೋನ್ ಎಲ್ಲನೂ ಅಲ್ಲಾಡಬಾರ್ದು, ನೆಟ್ವರ್ಕ್ ಇರೋ ಕಡೆಯೇ ನಾನು ಫೋನ್ ಇಟ್ಕೊಂಡು ಟ್ರೇಸ್ ಮಾಡೋದು ಯಾವ ಥರ, ಟ್ರೇಸಿಂಗ್ ಪೇಪರ್ ಮೇಲೆ ಟ್ರೇಸ್ ಮಾಡೋದು ಯಾವ ಥರ ಅಂದರೆ ಸಿಂಗಲ್ ಫ್ಲವರ್ನ ನಾವು ಟ್ರೇಸ್ ಮಾಡಿಕೊಂಡು ಅದನ್ನು ಏನಪ್ಪ blouse ಮೇಲೆ ಯಾವ ಥರ ಟ್ರೇಸ್ ಮಾಡ್ಕೊಳ್ಳೋದು ಅಂತ ನಾನು ಈಸಿಯಾಗಿ ತೋರಿಸ್ಕೊಡ್ತೀನಿ. ದಿವ್ಯಾ ಹೋಗ್ತಾರ ಅಂತ ನಾನು ಹೇಳ್ಕೊಡ್ತೀನಿ. ಟ್ರೇಸಿಂಗ್ ಪೇಪರ್ ಕೂಡ ತೊಗೊಬಂದಿದ್ದೀನಿ. ನಾನು ಯಾಕೆ ಇಷ್ಟು ದಿನ ಟ್ರೇಸಿಂಗ್ ಪೇಪರ್ ಮೇಲೆ ಹೇಳ್ಕೊಟ್ಟಿಲ್ಲ ಅಂತಂದರೆ, ಟ್ರೇಸಿಂಗ್ ಪೇಪರ್ 1 ಮೀಟ್ರ್ ಬಂದು 50 ರೂಪಾಯಿ. ನಾವು 50 ರೂಪಾಯಿ ಕೊಟ್ಟು ಟ್ರೇಸಿಂಗ್ ಪೇಪರ್ ತಂದು ಅದ್ರ ಮೇಲೆ ಟ್ರೇಸ್ ಮಾಡಿ ಮತ್ತೆ blouse ಮೇಲೆ ಟ್ರೇಸ್ ಮಾಡಿ ಅದೆಲ್ಲ ತುಂಬ ಕಷ್ಟ ಆಗುತ್ತೆ, ಮತ್ತು ಟೈಮು ಕೂಡ ವೇಸ್ಟ್ ಆಗುತ್ತೆ. ನಾನು ಇವಾಗ ಲೈವ್ ವಿಡಿಯೋದಲ್ಲಿ ಭಾನುವಾರ ತೋರಿಸ್ಕೊಡ್ತೀನಲ್ವ, ಅವಾಗ ನಿಮಗೆ ಗೊತ್ತಾಗುತ್ತೆ ಅದೆಷ್ಟು ಡಿಫಿಕಲ್ಟ್ ಅಂತ. ಆ ಥರ ಎಲ್ಲ ಮಾಡಿದಾಗ ಸ್ವಲ್ಪ ಡಿಸೈನ್ಸು ಕೂಡ ಅಷ್ಟು ನೀಟಾಗಿ ಕಾಣಲ್ಲ. ನೋಡಿ ಇವಾಗ ನಾನು ಅದನ್ನು ಡ್ರಾ ಮಾಡ್ಕೊಂಡೆ, ಫಿನಿಶಿಂಗ್ ಯಾವ ಥರ ಕೊಡ್ತಾಯಿದ್ದೀನಿ ಅಂತ. ಇವಾಗ ಬಾರ್ಡ್ರ್ ಲೈನ್ನ ಡ್ರಾ ಮಾಡ್ಕೊತಾ ಇದ್ದೀನಿ. ಯಾಕೆ ನಾನು ಬಾರ್ಡ್ರ್ ಲೈನ್ನ ಡ್ರಾ ಮಾಡ್ಕೊತಾ ಇದ್ದೀನಿ ಅಂದರೆ, ಅದ್ರ ಪಕ್ಕದಲ್ಲಿ ball chain, stone chain, ball chain ಬರುತ್ತೆ. ಆ ball chain, stone chain, ball chain ಬರಬೇಕಾದ್ರೆ ಫಸ್ಟೇ ನಾನು ಇದನ್ನ ಮಾಡ್ಕೊಬಿಡ್ತೀನಿ. ಯಾಕಂದರೆ ಬಾಲ್ ಚೈನು ಸ್ಟೋನ್ ಚೈನ್ಗೆ ಯಾವುದೇ ಥರದ ಎಫೆಕ್ಟ್ಸ್ ಆಗಬಾರ್ದು ನೀಡಲಿಂದ, ಅದು ನೀಟಾಗಿ ಫಿನಿಶಿಂಗ್ ಬರಬೇಕು. ಅದಕ್ಕೋಸ್ಕರ ನಾನು ಬಾರ್ಡ್ರ್ ಲೈನ್ನ ಇವಾಗ ಡ್ರಾ ಮಾಡ್ತಾಯಿದ್ದೀನಿ. ನಾನು ಯಾವ ಥರ ಮಾಡ್ತಾಯಿದ್ದೀನೋ ಆ ಥರ ನೀವು ಮಾಡಿ ನೋಡಿ. ಬಾಲ್ ಚೈನು, ಸ್ಟೋನ್ ಚೈನ್ ಇಲ್ಲಿವರೆಗೂ ಮಾಡಿಬಿಟ್ಟೆ, ಯಾಕಂದರೆ ವೀಡಿಯೋ ಆಫ್ ಆಗೋಗಿತ್ತು, ಯಾರೋ ಫೋನ್ ಮಾಡಿಬಿಟ್ಟಿದ್ರು. ಫೋನ್ ಮಾಡಿಬಿಟ್ಟ ತಕ್ಷಣ ಅದು ವೀಡಿಯೋ ಆಫ್ ಆಗಿಬಿಡುತ್ತೆ. ನೋಡಿ ನಾನು ಯಾವ ಥರ ಸ್ಟಿಚ್ ಮಾಡ್ತಾಯಿದ್ದೀನಿ ಅಂತ ನೋಡ್ಕೊಂಡಿಲ್ಲ, ಆಮೇಲೆ ನೋಡ್ಕೊಂಡೆ ಎಲ್ಲಿವರೆಗೂ ಆಗಿದ್ದು ವೀಡಿಯೋ ಅಂದಾಗ ನೋಡ್ಕೊಂಡೆ. ಸದ್ಯಕ್ಕೆ ಇಷ್ಟಾದರೂ ವೀಡಿಯೋ ಆಯಿತು. ನೋಡಿ ನಾನು ಅದನ್ನು ಮಾಡಿದೆ. ನೋಡಿ ಎಷ್ಟು ನೀಟಾಗಿ ಬಂತು, ತುಂಬ ನೀಟಾಗಿ ಬಂತು, ಹೆವಿ ಲುಕ್ ಬಂತು. ಇವಾಗ ತೋಳಿಗೆ ನಾನು ಬುಟ್ಟ ಬುಟ್ಟ ಡಿಸೈನ್ಸ್ ಹಾಕ್ತಾಯಿದ್ದೀನಿ.
ಮೇಡಮ್ ಯಾವಾಗೂ ಇದೇ ಥರ ಹಾಕ್ತೀರಾ ತೋಳಿಗೆ ಅಂತ ನೀವು ಅನ್ಕೋಬೋದು. ಇಲ್ಲ, ನಾನು ಈ ಥರ 3 ಲೀಫ್ ಡಿಸೈನ್ ಹಾಕಿದ್ದೀನಿ ಅಷ್ಟೇ. ಬೇರೆದ್ರಲ್ಲಿ 3 ಲೀಫ್ ಡಿಸೈನ್ ಹಾಕಿ ಕೆಳಗಡೆ ಒಂದು ರೌಂಡ್ ಶೇಪಲ್ಲಿ ಒಂದು ಡಾಟ್ ಇಟ್ಟಿದ್ದೀನಿ. ಆದರೆ ಬಟ್ ಇದರಲ್ಲಿ ಬರೀ 3 ಲೀಫ್ ಡಿಸೈನ್ ಹಾಕಿದ್ದೀನಿ. ನೆಕ್ಸ್ಟ್ ವೀಡಿಯೋಸ್ಗಳಲ್ಲಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಯಾವ ಥರ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನಾಳಿನ ವೀಡಿಯೋದಲ್ಲಿ ಅನಿತಾ ಅವರೇ ಬೇಜಾರು ಮಾಡ್ಕೋಬೇಡಿ, ವೀಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ನಾನು ನಿಮಗೆ ವೀಡಿಯೋ ಅಪ್ಲೋಡ್ ಮಾಡೇ ಮಾಡ್ತೀನಿ. ಆ ವಿಡಿಯೋನ ನೀವು ನೋಡಿ ಕಸ್ಟಮರ್ಗೆ ಹಾಕ್ಕೊಡ್ಬೇಕು. ಯಾಕಂದರೆ ನಮ್ಮ ಯೂಟ್ಯೂಬ್ ವ್ಯೂವರ್ಸು ಬೇಡಿಕೆ ಇಟ್ಟಿದ್ದಾರೆ ಅಂದರೆ ಅದನ್ನ ನಾವು ಮಾಡಿ ಮಾಡಿ ತೋರಿಸೇಬೇಕು. ಇಲ್ಲಾಂದರೆ ಪಾಪ ಅವ್ರಿಗೂ ನಮ್ಮ ವೀಡಿಯೋಗೋಸ್ಕರ ಕಾಯ್ಕೊಂಡಿರ್ತಾರೆ, ಅವಾಗ ಅವ್ರಿಗೂ ತುಂಬಾ ಬೇಜಾರಾಗುತ್ತೆ ಅಲ್ವಾ? ಅದಕ್ಕೋಸ್ಕರ ಅಷ್ಟೇ. ನೋಡಿ ಎಷ್ಟು ನೀಟಾಗಿ ನಾನು ಲೀಫ್ ಡಿಸೈನ್ನ ಫಿಲ್ ಮಾಡ್ತಾಯಿದ್ದೀನಿ ಅಂತ. ಲಾಸ್ಟಲ್ಲಿ blouse ಫಿನಿಶಿಂಗ್ ಆದಮೇಲೆ ಯಾವ ಥರ ಬಂದಿದೆ ಅಂತ ನೀವು ನೋಡಿದ್ರೆ ಕೂಡ ನಿಮಗೂ ಶಾಕ್ ಆಗುತ್ತೆ, ಇಷ್ಟು ನೀಟಾಗಿ ಬಂದಿದೆ ಅಂತ. ನಾನು 1.75 ಅವರಲ್ಲಿ ಈ ಬ್ಲೌಸ್ನ ಮುಗಿಸಿದ್ದೀನಿ. ಬೆಳಗಿನ ಜಾವ 4 ಗಂಟೆಗೆ ಎದ್ದೆ. ಎಲ್ಲ ಏನೋ ಸ್ವಲ್ಪ ಬೆಳಿಗ್ಗೆ ಮಾರ್ನಿಂಗ್ ಹ್ಯಾಬಿಟ್ಸ್ನೆಲ್ಲ ಮುಗಿಸ್ಕೊಂಡು 4:30 ಕೂತ್ಕೊಂಡೆ. 4:30 ಕೂತ್ಕೊಂಡದಕ್ಕೆ 6:30 ಫಿನಿಶ್ ಮಾಡಿದ್ದೀನಿ. 4:30, 5:30, 6:30, 2 ಅವರ್ಸ್ ಆಯಿತು. 2 ಅವರ್ಸಲ್ಲಿ ನಾನು ಫಿನಿಶ್ ಮಾಡಿಬಿಟ್ಟೆ ಈ ಬ್ಲೌಸ್ನ. ಅದರಲ್ಲೂ ಸ್ವಲ್ಪ ಟೈಮ್ ವೇಸ್ಟ್ ಆಯಿತು, ಮಧ್ಯ ಮಧ್ಯ ಕಾಫಿ ಅದು ಇದು ಅಂತ. ಪರವಾಗಿಲ್ಲ, ನಾನು 2 ಅವರ್ಸಲ್ಲಿ ಫಿನಿಶ್ ಮಾಡಿಬಿಟ್ಟೆ ಲೀಫ್ ಡಿಸೈನ್ನ, ಅಲ್ಲ blouse ಡಿಸೈನ್ನ 2 ಅವರ್ಸಲ್ಲಿ ಫಿನಿಶ್ ಮಾಡಿ ಮತ್ತು ನೆಕ್ಸ್ಟ್ 9 ಗಂಟೆ ಕೂತ್ಕೊಂಡೆ. 10 ಗಂಟೆ ಹೊತ್ತಿಗೆ blouse ಸ್ಟಿಚಿಂಗ್ ಮಾಡಿ ಮುಗಿಸ್ಬಿಟ್ಟು ಅವ್ರಿಗೆ ಸೆಂಡ್ ಮಾಡಿದೆ ಸ್ಪಾಟ್ಗೆ. ಯಾಕಂದರೆ ತುಂಬಾ ಕಷ್ಟ ಆಗುತ್ತೆ, ಅವ್ರು ತುಂಬಾ ಫೋರ್ಸ್ ಮಾಡ್ತಾಯಿದ್ರು, ಬೇಗ ತೊಗೊಬನ್ನಿ ಬೇಗ ತೊಗೊಬನ್ನಿ ಅಂತ. ನಾನು ಈ blouse ಫಿನಿಶ್ ಮಾಡಿಬಿಟ್ಟು 6 ಗಂಟೆ ಹೊತ್ತಿಗೆ 6 ಗಂಟೆ ಮೇಲೆ ಎದ್ದು ನಮ್ಮ ಮಕ್ಳಿಗೆ ತಿಂಡಿ ಮಾಡಿ ಅವ್ರಿಗೆ ಬಾಕ್ಸ್ ಕಟ್ಟಿ ಅವ್ರಿಗೆ ರೆಡಿ ಮಾಡಿ ಸ್ಕೂಲ್ ಕಳಿಸಿ 9 ಗಂಟೆ ಆಯಿತು. ಅವ್ರು 8:45 ಮತ್ತೆ ಕಾಲ್ ಮಾಡಿದ್ರು, ಮೇಡಮ್ blouse ರೆಡಿ ಆಯಿತಾ, ಬೇಗ ತೊಗೊಬನ್ನಿ ಮೇಡಮ್ ಅಂತ. ಅಷ್ಟರಲ್ಲಿ ಅವ್ರಿಗೆ ಸ್ಕೂಲ್ ಕಳಿಸ್ಬಿಟ್ಟು ಬೇಗನೆ ನಾನು ನಾಷ್ಟ ಏನು ತಿಂದಿರಲಿಲ್ಲ, ಬೇಗ ಬೇಗ ಸ್ಟಿಚಿಂಗ್ ಮಾಡಿಬಿಟ್ಟು ಜಿಗ್ಜಾಗ್ ಮಾಡಿ ಫಾಲ್ ಹಾಕಿ blouse ಸ್ಟಿಚಿಂಗ್ ಮಾಡಿ ಐರನ್ ಮಾಡಿ ಅದಕ್ಕೆ ಫೈನಲ್ ಲುಕ್ ಅಂತ ಕೊಟ್ಟು ಓವರ್ಲಾಕ್ ಮಾಡಿ ಕಾಜಾ ಮಾಡಿ ಗುಂಡಿ ಮಾಡಿ ಅವ್ರಿಗೆ ಸೆಂಡ್ ಮಾಡೋದಕ್ಕೆ 10 ಗಂಟೆ ಆಯಿತು. 9 ಗಂಟೆಗೆ ಹುಡುಗರು ಕಳಿಸ್ದೆ, 9 ಗಂಟೆ ಕೂತ್ಕೊಂಡೆ, 10 ಗಂಟೆ ಮುಗಿಸ್ಬಿಟ್ಟು 10 ಗಂಟೆ ಕರೆಕ್ಟಾಗಿ ಸ್ಪಾಟ್ ತೊಗೊಂಡೋಗಿ ಕೊಟ್ಟೆ. ಯಾವ ರೇಂಜಿಗೆ ಮಾಡಿರಬೇಕು ಅಂತ ನನಗೆ ಗೊತ್ತಾಯ್ತಾ ಇಲ್ಲ, ಯಾಕಂದರೆ ತುಂಬ ಫಾಸ್ಟಾಗಿ ಮಾಡಿದೆ. ಜಾಕ್ ಮಿಷಿನ್ ಇದೆ ನನ್ನ ಹತ್ರ, ಜಾಕ್ ಮಿಷಿನಲ್ಲಿ ಹೈ ಸ್ಪೀಡ್ ಇಟ್ಕೊಂಡು ಬೇಗ ಬೇಗ ಮಾಡಿಬಿಟ್ಟೆ. ಅದು ಸ್ಪೀಡ್ ಜಾಸ್ತಿ ತೊಗೊಂಡೆ, ಸ್ಪೀಡಲ್ಲಿ ಜಾಸ್ತಿ ಬಂತು. ಸದ್ಯ ನನ್ನ ಅದೃಷ್ಟ ಅದು ಸ್ಪೀಡ್ ಜಾಸ್ತಿ ಇದ್ದಾಗ ದಾರ ಪದೇ ಪದೇ ಕಟ್ಟಾಗುತ್ತೆ. ನನ್ನ ಅದೃಷ್ಟ ಕಟ್ಟಾಗಿಲ್ಲ, ಯಾಕಂದರೆ ದಾರ ಕ್ವಾಲಿಟಿ ಇರಲ್ಲ ಇಲ್ಲಿರೋವು, ಅದಕ್ಕೆ ಪದೇ ಪದೇ ಕಟ್ಟಾಗುತ್ತೆ. ಬಟ್ ಓಕೆ, ಬೇಗನೆ ಮುಗಿಸ್ದೆ. ನೋಡಿ, ಈ ಥರ ಡಿಸೈನ್ಸ್ ಎಲ್ಲ ನೀವು ಕಸ್ಟಮರ್ಗೆ ಹಾಕ್ಕೊಡಿ. ನಿಮ್ಮ blouse designs ಎಲ್ಲ ಅವರು ಇಷ್ಟಪಟ್ಟು ನಿಮಗೆ ತುಂಬ ಆರ್ಡರ್ಸ್ ಬಂದೇ ಬರುತ್ತೆ. ಲಾಸ್ಟಲ್ಲಿ blouse ಫೈನಲ್ ಫಿನಿಶಿಂಗ್ ಯಾವ ಥರ ಬಂತು ಅಂತ ತೋರಿಸ್ತೀನಿ ನಾನು ನಿಮಗೆ. ಯಾರ್ಯಾರು ನಮ್ಮ ವೀಡಿಯೋ ನೋಡ್ತಾ ಇದ್ದಾರೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನೀವು ಒಂದೊಂದು ವೀಡಿಯೋ ನೋಡೋದ್ರಿಂದ ನಮ್ಗೆ ತುಂಬಾ ಖುಷಿ ಆಗುತ್ತೆ. ನಮ್ಮ ವೀಡಿಯೋ ನೋಡಿ ನೀವು ಕಲ್ತ್ರಿ ಅಂದರೆ ನಮ್ಗೆ ತುಂಬಾ ಖುಷಿ ಆಗುತ್ತೆ. ನೋಡಿ, ಬ್ಯಾಕ್ ಸೈಡು ಕೂಡ ಕ್ಯಾನ್ವಾಸ್ನ ಯಾವ ಥರ ರಿಮೂವ್ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಎಕ್ಸ್ಟ್ರಾ ಥ್ರೆಡ್ ಇರೋದು ಕೆಳಗಡೆ ಎಲ್ಲ ಕಟ್ ಮಾಡ್ತಾ ಇದ್ದೀನಿ, ಯಾಕಂದರೆ ಅದು ನೀಟಾಗಿರಬೇಕು. ಇದು ಟ್ರಾನ್ಸ್ಪರೆಂಟ್ ಸಿಲ್ಕ್ ಸ್ಯಾರಿ ಆಗಿರೋದ್ರಿಂದ ಅದು ಥ್ರೆಡ್ ಎಲ್ಲ ಇದ್ದರೆ ಕಾಣಿಸ್ತಾ ಇರುತ್ತೆ. ಅದಕ್ಕೆ ನಾನೆಲ್ಲ ನೀಟಾಗಿ ಕಟ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಈಸಿಯಾಗಿ ರಿಮೂವ್ ಮಾಡಿದೆ ಅಂತ. ಸ್ಲೀವ್ ಡಿಸೈನ್ ಇದು, ಫ್ರಂಟ್ ಇದು, ಬ್ಯಾಕ್ ಈ ಥರ ಮಾಡಿದ್ದೀನಿ. Thank you. Next blouse
ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡಿ, blouse ಫಿನಿಶಿಂಗ್ ಎಷ್ಟು ಲುಕ್ಕಾಗಿ ಬಂದಿದೆ. ಅರ್ಜೆಂಟಾಗಿ blouse ಸ್ಟಿಚ್ ಮಾಡಿದ್ರು ಕೂಡ ಇಷ್ಟು ಫೈನಲ್ ಲುಕ್ ಬಂತು. ಕಾಂಬಿನೇಷನ್ ಅಂತೂ ಸಖತ್ತಿದೆ. Thank you so much all of you. Thank you all. Please support me ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.